ಬಿಗ್ ಬಾಸ್ ಸೀಸನ್ 11 ಈಗ ಪ್ರೋಮೋ, ಲೋಗೋ ಪ್ರೋಮೋ ಕೂಡ ಈಗ ಬಿಡುಗಡೆ ಆಗಿದೆ. ಸದ್ಯ ಇದೊಂದು ನಿಜಕ್ಕೂ ಕೂಡ ಒಂದು ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಏನು ಕಿಚ್ಚ ಸುದೀಪ್ ಅವರು ಇರೋದಿಲ್ವಾ, ಇದು ಎಲ್ಲರಿಗೂ ಕೂಡ ಒಂದು ಕ್ಲಾರಿಫಿಕೇಶನ್ ಕೊಡ್ತಿದ್ದೀನಿ. ಸುದೀಪ್ ಅವರು ಇರುವಂಥ ಒಂದು ಪ್ರೋಮೋನು ಬಿಡುಗಡೆ ಆಗಿದೆ. ಹಾಗೆ ಇದು ಲೋಗೋ ಪ್ರೋಮೋನು ಕೂಡ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಸುದೀಪ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈಗ ಬಿಡುಗಡೆ ಮಾಡಲಾಗಿದೆ. ಸದ್ಯ ಇದು ರಾಮನಗರದಲ್ಲಿ ಸೆಟ್ ಕೂಡ ಈಗ ಕಂಪ್ಲೀಟ್ ಆಗಿ ಮುಗಿದಿದೆ. ಇದೇ 6ನೇ ತಾರೀಕು ಇದು ಶೂಟಿಂಗ್ ಕೂಡ ಆಗುತ್ತೆ ಅಂತಲೂ ಕೂಡ ಹೇಳಲಾಗ್ತದೆ, ಪ್ರೋಮೋ ಶೂಟಿಂಗು. ಇನ್ನು ಕಲರ್ಸ್ ಕನ್ನಡದಲ್ಲಿ ಬರುವಂಥ ಅನುಬಂಧ ಅವಾರ್ಡ್ಸ್ನಲ್ಲಿ ಇದರದ್ದು ಪ್ರೋಮೋ ಕೂಡ ರಿಲೀಸ್ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಇದೇ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಬಿಗ್ ಬಾಸ್ ಸೀಸನ್ 11 ನೇರವಾಗಿ ಟಿವಿಲಿ ಪ್ರಸಾರ ಆಗಲು ಶುರುವಾಗುತ್ತೆ ಅಂತ ಈಗ ಸದ್ಯಕ್ಕೆ ಬಂದಿರೋ ಮಾಹಿತಿ. ಇವತ್ತು ಲೋಗೋ ಪ್ರೋಮೋ ಕೂಡ ರಿಲೀಸ್ ಮಾಡಿರೋದು ಈಗಾಗಲೇ ನೀವೆಲ್ಲ ನೋಡಿರ್ತೀರ. ಈಗ ನಿಮ್ಗೆ ಅದ್ರ ಬಗ್ಗೆ ಏನು ಅನ್ನಿಸ್ತು, ಹಾಗೆ ಈ ವಾರ ಈ ಸತಿ ಕಂಟೆಸ್ಟೆಂಟ್ ಯಾರ್ಯಾರು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅನ್ನೋದು ಕೂಡ ನೀವು ತಿಳಿಸಿ. ಹಾಗೆ ನಾವು ಪ್ರತಿಯೊಂದು ಬಿಗ್ ಬಾಸ್ ಅಪ್ಡೇಟ್ ಕೂಡ ಈ ಹಿಂದೆನೂ ಕೂಡ ಕೊಟ್ಟಿದ್ದೀವಿ ಸೀಸನ್ 10ರಲ್ಲಿ, ಈ ಸೀಸನ್ 11 ಕೂಡ ಪ್ರತಿಯೊಂದು ಅಪ್ಡೇಟ್ ಕೂಡ ಈ ಚಾನಲ್ ಕೊಡ್ತಾ ಇರ್ತೀವಿ. ಯಾರು ಕೂಡ ಮಿಸ್ ಮಾಡ್ದಲೇ ನೋಡ್ತಾ ಇರಿ.